ಹಾಯ್, ಹಲೋ, ನಮಸ್ಕಾರ. Welcome to SJ Computer YouTube channel. Friends, ಇವತ್ತು ನಾನು ನಿಮಗೆ ಬೆಸ್ಟ್ ಮತ್ತು ಫ್ರೀ ಸ್ಕ್ರೀನ್ ರೆಕಾರ್ಡರ್ ಯಾವುದು, ಜೊತೆಗೆ ಅದನ್ನು ಹೇಗೆಲ್ಲ ಯೂಸ್ ಮಾಡ್ಕೋಬಹುದು ಅಂತ ನಾನು ಹೇಳ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ತಪ್ಪದೆ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋ ಮುಂದುವರ್ಸೋಣ. ಮೊದಲಿಗೆ ನಿಮ್ಮ ಸಿಸ್ಟಮಲ್ಲಿ ಮೈಕ್ರೋಸಾಫ್ಟ್ ಸ್ಟೋರಲ್ಲಿ ಸ್ನೈಪಿಂಗ್ ಟೂಲ್ ಅಂತ ಸರ್ಚ್ ಮಾಡಿ. ಬೈ ಚಾನ್ಸ್ ನೀವೇನಾದರೂ ಮೈಕ್ರೋಸಾಫ್ಟ್ ಸ್ಟೋರ್ಗೆ ಫಸ್ಟ್ ಟೈಮ್ ಲಾಗಿನ್ ಮಾಡ್ತಿದ್ರೆ, ಅಂದರೆ ರಿಜಿಸ್ಟರ್ ಆಗಿಲ್ಲ ಅಂತಂದರೆ ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ಸರ್ಚ್ ಮಾಡಿ. ನೋಡಿ, ಸ್ನೈಪಿಂಗ್ ಟೂಲ್ ಅಂತ ಸರ್ಚ್ ಮಾಡಿದ್ದೀನಿ. ಮೊದಲನೇದು ಬಂದಿದೆ ನೋಡಿ, ಸ್ನೈಪಿಂಗ್ ಟೂಲ್ ಅಂತ. ಇದು ಆಲ್ರೆಡಿ ನಿಮ್ಮ ವಿಂಡೋಸಲ್ಲಿ ಇನ್ಬಿಲ್ಟ್ ಇರುತ್ತೆ. ಬೈ ಚಾನ್ಸ್ ಇಲ್ಲ ಅಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಒಂದು ವೇಳೆ ಇನ್ಸ್ಟಾಲ್ ಇದ್ದು ಇಲ್ಲಿ ಅಪ್ಡೇಟ್ ಅನ್ನೋ ಆಪ್ಷನ್ ಏನಾದರೂ ಬಂದಿದ್ರೆ ಅಪ್ಡೇಟ್ ಮಾಡ್ಕೊಳ್ಳಿ. ಅದು ಕರೆಕ್ಟಾಗಿ ವರ್ಕ್ ಆಗಿಲ್ಲ ಅಂತಂದರೆ ಅನ್ಇನ್ಸ್ಟಾಲ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ವರ್ಕ್ ಆಗುತ್ತೆ. ನೋಡಿ, ಸಿಸ್ಟಮ್ ಇದೆಯಾ ಇಲ್ಲ ಅಂತಾನು ಚೆಕ್ ಮಾಡ್ಬೋದು. ಮೇಲೆ ಸರ್ಚ್ ಬಾಕ್ಸಲ್ಲಿ ಸ್ನೈಪಿಂಗ್ ಟೂಲ್ ಅಂತ ಸರ್ಚ್ ಮಾಡ್ಬೋದು. ನಾನು ಕೆಳಗಡೆ ಸ್ಲೈಡ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ಕ್ಲಿಕ್ ಮಾಡಿದ್ರೆ ನೋಡಿ, ಪ್ರೆಸ್ ಸ್ಕ್ರೀನ್ ಶಾಟು ತಗೋಬೋದು, ಸ್ಕ್ರೀನ್ ರೆಕಾರ್ಡಿಂಗು ಕೂಡ ಮಾಡ್ಬೋದು ಅಂತ ತೋರಿಸ್ತಾ ಇದೆ. ವಿಂಡೋಸ್ ಕೀ ಮತ್ತು ಶಿಫ್ಟ್ ಮತ್ತು ಎಸ್ ಹೊಡೆದ್ರೆ ಸ್ಕ್ರೀನ್ ಶಾಟ್ ತಗೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ವಿಂಡೋಸ್ ಲೋಗೋ ಮತ್ತು ಶಿಫ್ಟ್ ಮತ್ತು ಆರ್ ಹೊಡೆದ್ರೆ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಇದರಲ್ಲಿ ಏನೇನು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಫುಲ್ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಬೋದು. ನಿಮಗೆ ಬೇಕಾದಂಥ ಪರ್ಟಿಕ್ಯುಲರ್ ಏರಿಯಾನ ರೆಕಾರ್ಡಿಂಗ್ ಮಾಡ್ಬೋದು. ಇಲ್ಲ ನಿಮ್ಗೆ ಬೇಕಂತ ಪರ್ಟಿಕ್ಯುಲರ್ ಪಿಕ್ಚರ್ನ ರೆಕಾರ್ಡಿಂಗ್ ಮಾಡಿ ಸ್ಕ್ರೀನ್ ಶಾಟ್ ಹೊಡಿಬೋದು, ರೆಕಾರ್ಡಿಂಗ್ ಮಾಡ್ಬೋದು. ಪ್ಲಸ್ಸು ಆಡಿಯೋ ರೆಕಾರ್ಡಿಂಗ್ ಮಾಡ್ಬೋದು. ಪ್ಲಸ್ಸು ನಿಮ್ಮ ಹತ್ರ ಏನಾದರೂ ಮೈಕ್ ವಿಸಿಬಲ್ ಇದ್ದರೆ ಸ್ಕ್ರೀನ್ ರೆಕಾರ್ಡಿಂಗ್ ಜೊತೆಗೆ ಮೈಕ್ನ ಆಡಿಯೋ ಕೂಡ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇದು ಫ್ರೀ ಆಗಿದೆ, ವಾಟರ್ ಮಾರ್ಕ್ ಕೂಡ ಬರಲ್ಲ, ಏನೂ ಇಲ್ಲ. ಆಲ್ರೆಡಿ ಇನ್ಬಿಲ್ಟ್ ಇರುತ್ತೆ, ಯಾವುದೇ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಸ್ಕ್ರೀನ್ ರೆಕಾರ್ಡಿಗೆ ಈ ಸ್ನೈಪಿಂಗ್ ಟೂಲ್ನ ಯೂಸ್ ಮಾಡ್ಬೋದು ನೀವು. ಬೈ ಚಾನ್ಸ್ ನಿಮ್ಮ ಹತ್ರ ಎಡಿಟಿಂಗ್ ಆ್ಯಪ್ ಇಲ್ಲ, ಎಡಿಟಿಂಗ್ ಆ್ಯಪು ಯಾವ ಥರ ಏನಾದರೂ ಆ್ಯಪ್ ಇಲ್ಲ ಅಂತಂದರೆ ಫಿಲ್ಮೋರಾ ಆ್ಯಪ್ ಅಂತ ಇಟ್ಕೊಳ್ಳಿ. ಅದನ್ನು ಪರ್ಚೇಸ್ ಮಾಡಿದ್ರೆ ಮಾತ್ರ ಅದು ವಾಟರ್ ಮಾರ್ಕ್ ಬರಲ್ಲ. ಲೈಕ್ ಪರ್ಚೇಸ್ ಮಾಡಿಲ್ಲ ಅಂತಂದರೆ ವಾಟರ್ ಮಾರ್ಕ್ ಬರುತ್ತೆ. ಅಂದರೆ ನೀವು ಅದರಲ್ಲಿ ಎಡಿಟಿಂಗ್ ಮಾಡ್ಕೊಳ್ಳಿ, ಕಂಪ್ಲೀಟಾಗಿ ಎಡಿಟಿಂಗ್ ಮಾಡಿಕೊಂಡು ಲಾಸ್ಟಲ್ಲಿ ಅದನ್ನು ಸೇವ್ ಮಾಡಿಕೊಂಡ್ರೆ ಮಾತ್ರ ವಾಟರ್ ಮಾರ್ಕ್ ಬರುತ್ತಲ್ವಾ? ಸೊ ನೀವು ಸೇವ್ ಮಾಡ್ಕೋಬೇಡಿ, ಎಡಿಟಿಂಗ್ ಮಾಡಿ ರೆಡಿ ಮಾಡಿ ಅದನ್ನು ತಿರ್ಗಾ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೊಳ್ಳಿ. ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿಕೊಂಡ್ರೆ ಫಿಲ್ಮೋರನ್ನು ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಲೈಕ್ ಫಿಲ್ಮೋರಾ ಒಂದೇ ಅಲ್ಲ, ಯಾವುದೇ ಸಾಫ್ಟ್ವೇರ್ ಆಗಿರಲಿ, ವಾಟರ್ ಮಾರ್ಕ್ ಬರುವಂಥ ಯಾವುದೇ ಸಾಫ್ಟ್ವೇರ್ ಆಗಿರಲಿ, ಪರ್ಚೇಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಸ್ನೈಪಿಂಗ್ ಟೂಲ್ನ ಯೂಸ್ ಮಾಡಿಕೊಂಡು ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ಮುಂಚೆ, ಆಮೇಲೆ ಎಡಿಟಿಂಗ್ ಮಾಡಿಕೊಂಡು, ಆಮೇಲೆ ವಾಯ್ಸ್ ಎಲ್ಲ ಹಾಕಿ ಸೇವ್ ಮಾಡ್ಕೊಳ್ಳೋದು ಬಿಟ್ಟು ತಿರ್ಗಾ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳಿ. ಸೇವ್ ಮಾಡಿಕೊಂಡ್ರೆ ವಾಟರ್ ಮಾರ್ಕ್ ಬರುತ್ತಲ್ಲ, ತಿರ್ಗಾ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ, ಯಾವುದೇ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಇದರಲ್ಲಿ ಸ್ಪೆಷಲಾಗಿ ನಂಗೆ ಇಷ್ಟ ಆಗಿರೋದು ಏನಂತಂದರೆ, ನೋಡಿ ಈ ಥರ ಇದು ವಿಡಿಯೋ ರೆಕಾರ್ಡಿಂಗು, ಇದು ಟ್ಯಾಬ್ ಬಂದಿದೆಯಲ್ಲ, ಈ ಟ್ಯಾಬು ಲೈಕ್ ಅದರಲ್ಲಿ ಬರಲ್ಲ. ಆನ್ ಮಾಡಿದ್ರು ಏನೂ ಕಾಣಿಸಲ್ಲ, ಅದು ಕ್ಲೋಸ್ ಮಾಡಿದಾಗ ಕೂಡ ಏನೂ ಕಾಣಿಸಲ್ಲ. ಲೈಕ್ ವಿಡಿಯೋ ಸ್ಟಾಪ್ ಮಾಡಿದ್ರೆ ಅದು ಕೂಡ ಏನು ಕಾಣಿಸಲ್ಲ. ಇದು ನೋಡಿ, ಇದು ಬೇರೆ ಆ್ಯಪ್ಸ್ ಏನಾದರೂ ಯೂಸ್ ಮಾಡಿದ್ರೆ ಅದು ಕಾಣಿಸುತ್ತೆ. ನೀವು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದಾಗಲೂ ಕಾಣುತ್ತೆ, ಆ ವಿಂಡೋ ಕಂಪ್ಲೀಟಾಗಿ ಕಾಣಿಸುತ್ತೆ ಆ ಸ್ಕ್ರೀನ್ ರೆಕಾರ್ಡಲ್ಲಿ ನೀವು ಅದನ್ನೇ ಯೂಸ್ ಮಾಡ್ತಿದ್ದೀರ ಅನ್ನೋದು. ಬಟ್ ಅದರ ಸ್ನೈಪಿಂಗ್ ಟೂಲಲ್ಲಿ ಆ ಥರ ಇಲ್ಲ. ಅದು ಈ ಬಾಕ್ಸ್ ಇದೆಯಲ್ಲ, ಅದು ಕಾಣಿಸೋದೇ ಇಲ್ಲ. ಲೈಕ್ ಈ ಬಾಕ್ಸ್ ಇದೆಯಲ್ಲ, ಇದು ಕಾಣಿಸೋದೇ ಇಲ್ಲ. ನೋಡಿ, Ctrl+R press ಮಾಡಿ, ಲಾಸ್ಟ್ ಕಾರ್ನರಲ್ಲಿ ಮೌಸ್ ರೈಟ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ ಸ್ಲೈಡ್ ಮಾಡ್ಕೊಂಡು ಬನ್ನಿ ಫುಲ್ ಸ್ಕ್ರೀನ್ವರೆಗೂ. ಆಮೇಲೆ ಸ್ಟಾರ್ಟ್ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಸ್ಟಾರ್ಟ್ ಆಗೋಗುತ್ತೆ ವಿಡಿಯೋ. ಇಲ್ಲ ನಿಮಗೆ ಪರ್ಟಿಕ್ಯುಲರ್ ಅಂದರೆ ಫುಲ್ ಪೇಜ್ ಬೇಡ, ಸೈಡಲ್ಲಿ ಮಾತ್ರ ಬೇಕು ಅಂತಂದರೆ ಸೈಡಲ್ಲಿ ಬೇಕಾದರೂ ಮಾಡ್ಕೋಬೋದು. ಶಿಫ್ಟ್ ವಿಂಡೋಸ್ R ಹೊಡೆದ್ರೆ ವಿಡಿಯೋ ಆಗುತ್ತೆ, ಶಿಫ್ಟ್ ವಿಂಡೋಸ್ S ಹೊಡೆದ್ರೆ ಸ್ಕ್ರೀನ್ ಶಾಟ್ ಆಗುತ್ತೆ. ನೀವು ಪರ್ಟಿಕ್ಯುಲರ್ ಆಗಿ ಇಷ್ಟೇ ಬೇಕು ಅಂತ ಅಷ್ಟು ಬೇಕಾದರೂ ಎಷ್ಟು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಬೇಕಾದರೆ ಫುಲ್ ಪೇಜ್ ಬೇಕು ಅಂದರೆ ಫುಲ್ ಪೇಜ್ ಬೇಕಾದರೂ ಮಾಡ್ಬೋದು. ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.